ಒಳ್ಳೆ ದಪ್ಪನಾಗಿರೋ ಹೀರೆಕಾಯಿನೇ ತಂದು ಮಡ್ಗವನೆ ಕಣ ನಮ್ಮ ಗೌಡ. ಕೂದ್ಬಿಟ್ಟುದೇ ಕುಂಬಳಕಾಯಿ ಪಲ್ಯ ಮಾಡ್ಬಿಟ್ಟು ಅಕ್ಕಿ ರೊಟ್ಟಿ ಹಾಕ್ಬಿಟ್ಟು ತಿಂದ್ಬಿಡ್ಬೇಕು. ನನ್ನ ಮಗಿಗೆ ಸಿಕ್ಕಾಪಟ್ಟೆ ಇಷ್ಟ ಬೇರೆ. ಹ್ಞೂ ಚೆನ್ನಾಗದೆ ಕಣ, ಚೆನ್ನಾಗದೆ. ಕಟ್ ಮಾಡಿಬಿಟ್ಟು ಮಾಡ್ಕೊಡ್ತೀನಿ ನನ್ನ ಐಕ್ಳಿಗೆ ಮತ್ತು ನಮ್ಮ ಗೌಡಂಗೆ. ಎಷ್ಟು ದಿನ ಆಗಿತ್ತು ಕುಂಬಳಕಾಯಿ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಿತ್ತು ತಾನೇ. ಮೇ ಏನಮಿ ಈ ಪಾಟಿಯ ಕುಂಬಳಕಾಯಿ ಮಡಿಕೊಂಡು ನೀನು ಕಡಿಯ ಕೈ ಹೇಳ್ತಿದ್ಯಾ ಮೇ? ಏ ತತ್ತಾರ ಇಲ್ಲಿ ನಂಗಸಿ ಅರ್ಧವ. ಹಾಂ ನಂಗೂ ಹಸಿಯ ಕುಂಬಳಕಾಯಿ ತಿನ್ನಬೇಕು ಅಂತ ಅನ್ನಿಸ್ಬಿಟ್ಟದೆ ಕಣ, ನಂಗೊಂದು ಅರ್ಧ ಕೊಡು ಮಗಳೇ, ಮಾಡ್ಕೊಂಡು ತಿಂದ್ಬಿಡ್ತೀನಿ ನೀನು ಹೆಸರು ಹೊಳ್ಕೊಂಡು. ಅಕ್ಕೋ ಬಕ್ಕ ಯಾರು ತಿಂದ್ರು ತಿಪ್ಪಿಗೆ ಕಣ ಹೋಗುದು. ಕೊಟ್ಟ ನಿಂಗೋಸಿ ಕೊಟ್ಟ ಸುಮ್ಮನೆ ನೀನು ಯಾಕೆ ಒಬ್ಬಳೇ ತಗೊಂಡೋಗಿ ಮಾಡ್ಕೊಂಡು ಇದು ಮಾಡಿ, ನಾನೇ ಮಾಡ್ತೀನಲ್ಲ ಕೊಟ್ಟ ನೀರು ಒಂದು ಬೋಸಿಗೆ ಹಾಕಿ. ಯಾಕೆ ಯಾರು ತಿಂದ್ರು ತಾನೇ ತಿಪ್ಪಿಗೆ ತಾನೇ ಹೋಗುದು. ಸುಮ್ಮನಿರಕ್ಕ ಮಾಡ್ತೀನಲ್ಲ ನಿಂಗೆ ರೊಟ್ಟಿನೂ ಇದನ್ನೂ ಕೊಟ್ಟನು ತಿನ್ನುವೆ ಇರು ಇರು ಮನ್ಕಾಯಿ ನೋಗಳ ಇರೋ. ಹಂಗಾರೆ ಬಿಸಿ ಗೊತ್ತಾಯ್ತಮ್ಮ ನಿಂಗೆ? ಅವ ಸುಪ್ನಾತಿ ಇವಳವಳಲ್ಲವ ಸರೋಜಾ, ಅವಳ ಗಂಡ ಒಡವೆ ಎಲ್ಲ ಮಾಡಿಸ್ಕೊಂಡು ಮಾಡಿಸ್ಕೊಟ್ಟಿದ್ದಾನಂತೆ. ಅಕ್ಕ ಅವ್ರಿವ್ರ ವಿಚಾರ ನಮ್ಗೆ ಯಾಕಕ್ಕ ಬಿಡಕ್ಕ. ಅಯ್ಯೋ ಒಡವೆನಾರು ಮಾಡಿಸ್ಕೊಡ್ತಾರೆ ಇದನ್ನಾರು ಮಾಡಿಸ್ಕೊಡ್ತಾರೆ. ಅವಳ ಗಂಡ ಅವಳಿಗೆ ಹೆಚ್ಚು, ನಮ್ಮ ಗಂಡ ನಮ್ಗೆ ಹೆಚ್ಚು ಅಷ್ಟಿಗೆ. ಅವಳ ಗಂಡ ಸುಖ ಸುಖ ಪತ್ರಿಕೆ ಮೇಲಿದ್ರೆ ಅವಳ ಅದೃಷ್ಟ, ನಮ್ಮ ಗಂಡ ನಾವು ತಿಪ್ಪೆ ಮೇಲಿದ್ರೆ ಅದು ನಮ್ಮ ದುರದೃಷ್ಟ. ಏನವ ಮಾಡೋಕದ್ದು ಬಿಡು. ಆದರೂ ಒಡವೆ ಗಿಡವೆ ಯಾಕಂದು ಚೆನ್ನಾಗಿ ನಲಿತಾಳೆಕಂತಕೋ. ಆದರೂ ಓ ಎಲ್ಲ ಇಲ್ಲೇ ಕುತ್ಕೊಬಿಟ್ಟಿದ್ದೀರಾ, ಏನು ಮಾಡ್ತಾಯಿದ್ದೀರಿ? ಕುಂಬಳಕಾಯಿನ ಜೋರಾಗಿ ಮಡಿಗೆ ಕೂತಿದ್ದೀರಲ್ಲ. ಅಯ್ಯೋ ನಮ್ಮ ಗೌಡ ಸಂತೆದಿಕ್ಕೆ ಹೋಗಿದ್ನಲ್ಲ, ಹಂಗೆ ಕುಂಬಳಕಾಯಿ ಎತ್ಕೊ ಬಂದವನೇ ಕಣ. ಇಕ್ಳು ಯಾವಾಗಲೂ ಕೇಳ್ತಿದ್ದು ಕುಂಬಳಕಾಯಿ ಪಲ್ಯ ಮಾಡು ಕುಂಬಳಕಾಯಿ ಪಲ್ಯ ಮಾಡುವ ಅಂತ. ಅದಕ್ಕೆ ತಕ ಬಂದವನೇ ಕಣ, ನೋಡ್ಕೊಂಡಿದ್ನಲ್ಲ ಅದಕ್ಕೆ ತಂದವನೇ, ಚೆನ್ನಾಗಿರೋದೇ ತಂದವನೇ ಕಣ. ಪಲ್ಯ ಮಾಡ್ಕೊಡ್ಬೇಕು ಐಕ್ಳಿಗೆ ಕಣ. ಹಂಗ್ತಾನೆ ಆಯಿತು. ನನ್ನ ತಮ್ಮನ ಮಗ ಮಗಿಂದು ಮದುವೆ ಬೇರೆ ಅದೇ, ಆ ಹೋಗ್ಬೇಕು ಆಯ್ತಾಯ್ತು. ಮೇ ಸರೋಜಾ ನಿಂತವು ಅವೆಲ್ಲ ಮೇ ಒಡವೆ ಕೊಡಮಿ, ಹಾಕೊಂಡೋಗ್ಬಿಟ್ಟು ಬರ್ತೀನಿ. ಮದುವೆ ತೀರ್ಸ್ಕೊಬಂದು ಕೊಟ್ಟನು ಕೊಡು ಸೀರೆನೂ ನಿಂತವು ಒಂದು ಅದೇ ಇದ್ದದಿಲ್ಲ ಅದೆಂಥದ್ದು ರೇಷ್ಮೆ ರೇಷ್ಮೆ ಸೀರೆನೂ ಮತ್ತು ಇದನ್ನೂ ಕೊಡವ, ಹಾಕೊಂಡೋಗ್ಬಿಟ್ಟು ಇಕ್ಕಂದೋಗ್ಬಿಟ್ಟು ತೀರ್ಸ್ಕೊ ಬರ್ತೀನಿ ಕಣ. ಇದೆಲ್ಲಿಂದ ಬರ್ತಿದ್ದವ ತಿರ್ಕೆ ಸೋಕಿಯ? ನಮ್ಮ ತಾವು ಇದ್ರೆ ಹಾಕಬೇಕು, ಬ್ಯಾರ್ಯಾರ್ತವೆಲ್ಲ ಇಸ್ಕೊಂಡು ಹಾಕೊಂಡು ಹೋಗೋದು. ಇದು ಏನು ಚಂದ, ಅದೇನು ಚಂದ ಗೌರಕ್ಕ ಇಂಥವ್ರೆಲ್ಲ ನೋಡು. ಬೇರೆಯವ್ರ ಇಸ್ಕೊಂಡು ಹೋಗಿ ಹಾಕೊಂಡು ಅದೇನು ಚಂಬ ಪಟ್ಟರು ಆ ತಿರ್ಕೆ ಬಹುಮಾನ ಪಡೆದೇ ಇದ್ರಾಗಲ್ತೆ. ಮೇ ಕೊಟ್ಟರೆ ಕೊಡ್ತೀನಿ ಅಂತನು, ಇಲ್ಲ ಅಂತಂದರೆ ನಮ್ಮನೆ ಬದುಕಿಲ್ಲ ಅಂತನು. ಹಾಂ ನಿಂಗೆ ತಿರ್ಕೆ ಜಂಬ ಅದು ಇದು ಅಂತ ಅನ್ಕೊಂಡು ಕೊಂಕ ಮಾತುಗಳ ಆಡ್ಬೇಡಕನಮ್ಮಿ ನನ್ನ ಮುಂಚಾರಿಗೆ. ಅಯ್ಯೋ ನಾನೇನು ಸುಮ್ಮನೆ ಸುಮ್ಮನೆ ತಮಾಸೆಗೆ ಅಂದಿಕನ. ಹಿಂಗೆ ಕನಕ ನಮ್ಮ ಮನೆ ಪಕ್ಕದಲ್ಲಿ ಇನ್ನೊಬ್ಬ ಕವಳೆಲ್ಲ, ಅವಳು ಹಂಗೆ ಯಾವಾಗಲೂ ಸೀರೆ ಕೊಡು, ಜಾಕೆಟ್ ಕೊಡು, ಅದು ಕೊಡು, ಇದು ಕೊಡು, ನಿಂದು ಕ್ಲಿಪ್ ಕೊಡು, ಬಳೆ ಕೊಡು, ಹಾಕಬತ್ತೀನಿ ಹಾಕತ್ತೀನಿ ಚೆನ್ನಾಗಿರ್ತದೆ ಅಂತ ಹೇಳ್ತಿದ್ಲಲ್ಲ. ಆಕೆ ಕನ ಗಂತ ಮಾಡ್ದಿಕಂತ ಹಾಕೋ. ನಿನಗೆ ಹೇಳನೆ ಅಯ್ಯೋ ಅಕ್ಕ ನಿಂಗೆ ಹೇಳನೆ ನಂತವೆಲ್ಲ ಕೈದವು. ಇವಾಗ ತಾನೇ ನನ್ನ ಗಂಡ ಕುಡಿದ್ಬಿಟ್ಟು ಆಡ ಮಾಡ್ಬಿಟ್ಟವನೆ ನನ್ನ ಮನ್ಕಾಯನಾಗಕನೋ. ಏಳ್ನವ ನನ್ನ ಗಂಡನ್ನ ಹಾಳಾದದು ಯಾವಿದ್ದು ಯಾರು ಕಣ್ಣು ಬಿದ್ಬಿಟ್ಟಿದ್ದೋ ಕಾಣೆ ಕಣವೋ. ನನ್ನ ಮನೆ ನನ್ನ ಅಟ್ಟಿ ಭಾಳೆಲ್ಲನೂ ಭಂಗ ಮಾಡ್ಬಿಟ್ನ ಕಣವೋ. ನನ್ನ ದುಡ್ಡ ನನ್ನ ದುಡ್ಡು ಒಡವೆ ಎಲ್ಲ ತಗೊಂಡೋಗಿ ಅಡ ಮಾಡ್ಬಿಟ್ನೋ ಮಾರೇ ಬಿಟ್ನೋ ಕಣಕೋ. ಹಿಂಗಾಗ್ಬಿಟ್ಟದಿಲ್ಲ ಏನು ಮಾಡೋದಕ್ಕೋ. ಅಕ್ಕೋ ನೀ ಕೊಡ್ನೂ ಬೇಡ ಅಕ್ಕೋ, ನೀನು ಇಸ್ಕನೂ ಬೇಡ. ಆ ನಿಮ್ಮ ನಿಮ್ಮ ಪದಾರ್ಥ ನಿಮ್ಮ ನಿಮ್ಮ ಇಟ್ಕರಿ. ಹಾಕೋ ನಿಂತವಿದ್ರೆ ಹಾಕೋಗಕ್ಕ, ಇಲ್ಲ ಅಂತಂದರೆ ಸುಮ್ಮನೆ ಹಂಗೆ ಹೋಗಕ್ಕ. ಮದ್ವೆಗೆ ಹೋದ್ರೆ ತಳ್ಬಿಟ್ಟಾರೇನಕ್ಕ? ಹಾಂ ತಳ್ಬಿಟ್ಟಾರೆ ಹೇಳು, ನೀವು ಒಡವೆ ಹಾಕ ಬರ್ಲಿಲ್ಲ ಅಂತ ಅಂದ್ಬಿಟ್ಟು ತಳ್ಬಿಟ್ಟಾರೆ. ತಳ್ಬಿಟ್ರೆ ಹಂಗೆ ಹೋಗ್ನೇ ಬೇಡ ಬಿಡಕ್ಕ ಹಂಗಂತ ಅನ್ಕಂದ್ರೆ. ಅವ್ ನಾನು ಅಂದಕ್ಕೆ ಬೇಜಾರು ಮಾಡ್ಕೊಬಿಟ್ಟ, ಬೇಜಾರು ಮಾಡ್ಕೊಬಿಡಕನೋ. ನನ್ನ ಗಂಡ ಗತ್ಕೆ ಬಡ್ಡಿ ಇದ್ದ, ಅವ್ನಿಗೆ ಕಲ್ತಿರೋ ಬುದ್ಧಿ ಎಲ್ಲ ಸರಿ ಇಲ್ಲ ಕಣೋ. ದುಡ್ಡ ಯಾವ ಮುಂಡೆಗೆ ತಗೊಂಡೋಗಿ ಸುರಿದ್ನೋ, ಯಾವ ಮುಂಡೆಗೆ ತಗೊಂಡೋಗಿ ಮಡಿಕೊಂಡಿದ್ದನೋ ಅಂಥವು ಇದ್ವು ನಿಜ. ದೇವ್ರಾಣಗೂ ನಂಥವು ಇದ್ವು, ದೇವ್ರ ಸತ್ಯವಾಗ್ಲೂ ನಂಥವು ಒಡವೆ ಎಲ್ಲ ಇದ್ವು. ಅದು ಏನಾಗೋದ್ವು ನಾನು ದಿನ ದಿನ ಬೆಳಗ್ಗೆ ಆಯಿತು ರಾತ್ರಿ ಆಯಿತು ಅಂತ ಅಂದರೆ ಜಗಳ ಮಾಡ್ತಾನೆ ಅವನೇ ಮಾಡ್ತಾನೆ ಅವನೇ. ಆ ಬೊಡ್ಡಿ ಐದ ಒಡಿಕೆ ಬರ್ತಾನೆ ಕಣೋ, ಒಡಿಕೆ ಬರ್ತಾನೆ. ದುಡ್ಡು ಒಡವೆ ಎಲ್ಲದೆ ಅಂತ ಪತ್ತೆನೇ ಕೊಡಲ್ಲ. ಏನವ ಮಣ್ಣೆ. ಏ ಬುಡಮಿ ಆಯಿತು ಬೇಡ, ಏನು ನನ್ನ ವಿರುದ್ಧ ಇಕ್ಕಂದೋದ್ರೇನು ತಳ್ಬಿಟ್ಟಾರೆ, ಹಂಗೂ ನಾನು ಹೋಗುದೇ ಇಲ್ಲ. ಮಾಡು ಮಾಡಮ್ಮಿ ಕೆಲಸ ಕ್ಯಾಮೆ ಮಾಡು, ಇರಲಿ. ಯಾರ ತವೇನಾರು ಇಸ್ಕೊಂಡು ಇದು ಮಾಡ್ಕೋಬೇಕೆ ಗೊತ್ತಿ ವರ್ಕೋಬೇಕಾಗಿಲ್ಲ ಕಣ, ಬಿಡು ಆಯಿತು.